ವೀಕ್ಷಕರೇ ನಮಸ್ಕಾರ, Kannada advisor ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇತಿಹಾಸದ ಪುಟಗಳನ್ನ ಒಮ್ಮೆ ನೀವು ತಿರುಗಿಸಿ ನೋಡಿದ್ರೆ ಹೆಣ್ಣು ಮಕ್ಕಳ ಮೇಲೆ ನಡೆದಂತಹ ಸಾಲು ಸಾಲು ಅತ್ಯಾಚಾರ, ದಬ್ಬಾಳಿಕೆ, ದೌರ್ಜನ್ಯ ಪ್ರಕರಣಗಳು ನಮ್ಮ ಕಣ್ಣ ಮುಂದೆ ಬಂದು ನಿಲ್ಲುತ್ತೆ. ಅದನ್ನ ಸರಿಪಡಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಸಂವಿಧಾನ ಜಾರಿಯಾದ ನಂತರ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ಸರ್ಕಾರ ಒಂದಷ್ಟು ನಿಯಮಗಳು ಮತ್ತು ಕೆಲವೊಂದಷ್ಟು ಕ್ರಮಗಳನ್ನ ಕೈಗೊಂಡಿದೆ. ಆದ್ರೂ ಕೂಡ ಇಂದಿನ ಕಾಲದಲ್ಲೂ, ಅಂದ್ರೆ ಈಕ್ವಾಲಿಟಿ ಅಂತ ಮಾತನಾಡುವಂತಹ ಕಾಲದಲ್ಲೂ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಅತ್ಯಾಚಾರಗಳು ನಿಂತಿಲ್ಲ. ಇದಕ್ಕೆ ಸಾಕ್ಷಿಯಾಗಿ ನಿಂತಿದೆ ಪುಣೆಯಲ್ಲಿ ನಡೆದ ಇದೊಂದು ಘಟನೆ. ಪುಣೆಯ ಬಸ್ ನಿಲ್ದಾಣದಲ್ಲಿ ನಿಲ್ಲಿಸಿದ್ದ ಬಸ್ಸಿನ ಒಳಗೆಯೇ 26 ವರ್ಷದ ಮಹಿಳೆಯ ಮೇಲೆ ಅತ್ಯಾಚಾರ ನಡೆದು ಬಿಟ್ಟಿದೆ. ಭಾರೀ ಜನಾಕ್ರೋಶಕ್ಕೆ ಇದು ಕಾರಣವಾಗಿದೆ ಕೂಡ. ವಿಪರ್ಯಾಸ ಅಂದ್ರೆ ಪೊಲೀಸ್ ಠಾಣೆಯಿಂದ ಕೇವಲ 100 ಮೀಟರ್ ವ್ಯಾಪ್ತಿಯಲ್ಲೇ ಈ ಘಟನೆ ಸಂಭವಿಸಿದೆ. ಹೌದು ವೀಕ್ಷಕರೇ, ಸಿಸಿಟಿವಿ ದೃಶ್ಯಗಳನ್ನ ಆಧರಿಸಿ ಆರೋಪಿಯನ್ನ ದತ್ತಾತ್ರೇಯ ರಾಮದಾಸ್ ಅಂತ ಗುರುತಿಸಲಾಗಿದೆ. ಆತ ಪರಾರಿಯಾಗಿದ್ದು ಪತ್ತೆಗೆ ಪೊಲೀಸರು 8 ವಿಶೇಷ ತಂಡಗಳನ್ನ ಈಗಾಗಲೇ ರಚಿಸಿದ್ದಾರೆ. ಸ್ನಿಫರ್ ಡಾಗ್ ತಂಡವನ್ನು ಕೂಡ ನಿಯೋಜಿಸಲಾಗಿದೆ. 36 ವರ್ಷದ ರಾಮದಾಸ್ ಈಗಾಗಲೇ ಅಪರಾಧ ಹಿನ್ನೆಲೆಯನ್ನ ಹೊಂದಿರುವ ವ್ಯಕ್ತಿ ಎಂದು ಪೊಲೀಸರು ಕೂಡ ತಿಳಿಸಿದ್ದಾರೆ. ಸತಾರಾ ಜಿಲ್ಲೆಯ ಫಲ್ಟಾನ್ ಗ್ರಾಮದಲ್ಲಿರುವ ತನ್ನ ಮನೆಗೆ ಸಂತ್ರಸ್ತ ಮಹಿಳೆ ಪ್ರಯಾಣಿಸಬೇಕಾಗಿರುತ್ತೆ. ಬಸ್ ನಿಲ್ದಾಣಕ್ಕೆ ಬಂದ ಮಹಿಳೆಯೊಂದಿಗೆ ಆರೋಪಿ ಪರಿಚಯ ಮಾಡಿಕೊಳ್ತಾನೆ. ನಿಮ್ಮ ಊರಿಗೆ ಈ ಬಸ್ ತೆರಳುತ್ತೆ ಎಂದು ಸುಳ್ಳು ಹೇಳಿ ಆಕೆಯನ್ನ ಬಸ್ ಹತ್ತಿಸಿದ್ದಾನೆ. ನಂತರ ಬಸ್ ಒಳಗೆ ಅತ್ಯಾಚಾರ ಮಾಡಿದ್ದಾನೆ. ಬೆಳಿಗ್ಗೆ 5:45ರಿಂದ 6:30ರ ನಡುವೆ ಈ ಘಟನೆ ನಡೆದಿದೆ. ನಂತರ ಮಹಿಳೆ ಎರಡನೇ ಬಸ್ಸನ್ನ ಹತ್ತುತ್ತಾಳೆ. ಅದರಲ್ಲಿ ಆಕೆಯ ಸ್ನೇಹಿತೆ ಕೂಡ ಪ್ರಯಾಣಿಸ್ತಿರ್ತಾಳೆ. ಆಗ ಅವಳಿಗೆ ನಡೆದ ವಿಷಯವನ್ನ ತಿಳಿಸ್ತಾಳೆ. ನಂತರ ಇಬ್ಬರು ಸೇರಿ ಪೊಲೀಸರಿಗೆ ವಿಷಯವನ್ನ ತಿಳಿಸಿದ್ದಾರೆ. ಈ ಘಟನೆ ಬೆಳಕಿಗೆ ಬರುತ್ತಿದ್ದಂತೆ ಕೆಲವರು ಬಸ್ನ ಗಾಜುಗಳನ್ನು ಕೂಡ ಒಡೆದು ಆಕ್ರೋಶ ಹೊರಹಾಕಿದ್ದಾರೆ. ಘಟನೆಯ ಕುರಿತಂತೆ ಮಾತನಾಡಿದ ಡಿಸಿಎಂ, ಅತ್ಯಾಚಾರ ಘಟನೆ ಅತ್ಯಂತ ದುರದೃಷ್ಟಕರ. ಈ ಅತ್ಯಾಚಾರಕ್ಕೆ ಕ್ಷಮೆ ಇಲ್ಲ. ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರು ಇದನ್ನ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಆರೋಪಿಯನ್ನ ಪೊಲೀಸರು ಶೀಘ್ರದಲ್ಲೇ ಬಂಧಿಸಲಿದ್ದಾರೆ. ಕಾನೂನಿನ ಅಡಿಯಲ್ಲಿ ಕಠಿಣ ಶಿಕ್ಷೆಯನ್ನ ಕೊಡಿಸಲು ರಾಜ್ಯ ಸರ್ಕಾರ ಎಲ್ಲಾ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿದೆ ಅಂತ ಹೇಳಿ ಅವರು ಕೂಡ ಮಾತನಾಡಿದ್ದಾರೆ. ಸಂತ್ರಸ್ತೆಗೆ ಮಾನಸಿಕ ಬೆಂಬಲ ಮತ್ತು ಇತರ ಎಲ್ಲ ಸಹಾಯ ಮಾಡಲು ಸೂಚನೆಯನ್ನು ಕೂಡ ನೀಡಲಾಗಿದೆ ಎಂದು ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ತಿಳಿಸಿದ್ದಾರೆ ಕೂಡ. ವೀಕ್ಷಕರೇ, ಈ ಪ್ರಕರಣವನ್ನ ಒಮ್ಮೆ ನಾವು ಗಮನಿಸಿದಾದರೆ ಹೆಣ್ಣು ಮಕ್ಕಳಿಗೆ ನಿಜಕ್ಕೂ ಸ್ವಾತಂತ್ರ್ಯವಿದೆಯಾ? ಸ್ವಾತಂತ್ರ್ಯ ಅನ್ನೋದಕ್ಕಿಂತ ರಕ್ಷಣೆ ಇದೆಯಾ? ತಮ್ಮ ಸೌಕರ್ಯಕ್ಕಾಗಿ ಎಲ್ಲಿ ಬೇಕಾದರೂ ಅಲ್ಲಿ ಪ್ರಯಾಣಿಸುವ ಎಲ್ಲ ರೀತಿಯ ಅವಕಾಶಗಳು ಆಕೆಗೆ ಇದೆಯಾ ಅಂತ ಹೇಳಿ ನಾವು ಗಂಭೀರವಾಗಿ ಚಿಂತನೆ ಮಾಡಲೇಬೇಕು. ಯಾಕೆ ಅಂತ ಹೇಳಿದ್ರೆ ನಾವು ಇವತ್ತಿಗೆ ಕೂತ್ಕೊಂಡು ಇಂಡಿಪೆಂಡೆನ್ಸಿ, ಈಕ್ವಾಲಿಟಿ ಅಂತ ಸಾವಿರ ಮಾತಾಡ್ತೀವಿ, ಆದ್ರೆ ಹೊರಗಿನ ಪರಿಸ್ಥಿತಿ ಬೇರೆ. ಒಬ್ಬ ಹೆಣ್ಣು ಮಗಳು ಒಂಟಿಯಾಗಿ ಜೀವನ ಸಾಗಿಸೋಕೆ ಸದ್ಯದ ಪರಿಸ್ಥಿತಿಯಲ್ಲಿ ನಿಜಕ್ಕೂ ಸಾಧ್ಯವಿಲ್ಲ ಅನ್ನೋ ಸ್ಥಿತಿಯಲ್ಲಿ ನಾವಿದ್ದೇವೆ. ನಮ್ಮ ದೇಶ ಏನಿದೆ ಅದು ಹೆಣ್ಣು ಮಕ್ಕಳನ್ನ ದೇವರ ಸ್ಥಾನದಲ್ಲಿ ಇಟ್ಟು ಪೂಜೆ ಮಾಡುವಂತ ದೇಶ. ಈ ದೇಶದಲ್ಲಿ ಹೆಣ್ಣು ಮಕ್ಕಳನ್ನ ಇಷ್ಟು ವಿಕೃತವಾಗಿ ನಡ್ಸ್ಕೋತಾರೆ ಅಂತ ಹೇಳಿದ್ರೆ ಆ ಹೆಣ್ಣು ಮಕ್ಕಳಿಗೆ ಕೊಡುವಂತಹ ಪೂಜನೀಯ ಭಾವಸ್ಥಾನ ಏನಿದೆ ಅದು ತೋರಿಕೆಯ, ಓನ್ಲಿ ಫಾರ್ ಡ್ರಾಮಾ ಪರ್ಪಸ್ ಅಷ್ಟೇನಾ? ಆಕೆ ಇರೋದೇ ನೀವು ಎಕ್ಸ್ಪ್ಲೈಟ್ ಮಾಡಕ್ಕ ಅನ್ನೋ ಕೆಲವೊಂದಿಷ್ಟು ಪ್ರಶ್ನೆಗಳು ಉದ್ಭವ ಆಗುತ್ತೆ. ಅದೆಲ್ಲ ಬಿಡಿ. ಇನ್ನು ಕರ್ನಾಟಕದ ಬಗ್ಗೆ ಮಾತನಾಡೋದಾದ್ರೆ ಸೌಜನ್ಯ ಪ್ರಕರಣ ಇವತ್ತಿಗೂ ಎಂಥವರ ಕಣ್ಣಲ್ಲೂ ಕೂಡ ಒಂದು ಹನಿ ಕಣ್ಣೀರನ್ನ ತರಿಸುವಂತಹ ಪ್ರಕರಣ ಅದು. ಹಲವು ವರ್ಷಗಳಿಂದ ಇವತ್ತಿಗೂ ಕೂಡ ನ್ಯಾಯ ಸಿಗದೆ ಅವರ ಮನೆಯವರು ಕೂಡ ಕಂಬನಿಯನ್ನ ಮಿಡುತ್ತಿದ್ದಾರೆ. ಈಗಷ್ಟೇ ಸ್ವಲ್ಪ ದಿನಗಳ ಹಿಂದೆ ಸೌಜನ್ಯ ತಂದೆ ಸೌಜನ್ಯ ಪ್ರಕರಣ ಆದ ನಂತರ ನೊಂದು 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 ಕುಗ್ಗೋಗಿ ತಮ್ಮ ಪ್ರಾಣವನ್ನು ಚೆಲ್ಲಿದ್ರು. ಆದ್ರೆ ಆಕೆಯ ಸಾವಿಗೆ ಇವತ್ತು ಕೂಡ ನ್ಯಾಯ ಸಿಕ್ಕಿಲ್ಲ. ವೀಕ್ಷಕರೇ, ಯಾವಾಗ್ಲೂ ನೀವು ಈ ಮಾತನ್ನ ನೆನ್ಪಿಟ್ಕೊಳ್ಳೇಬೇಕು. ಎಲ್ಲಿಯವರೆಗೂ ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ನೀವು ಜೋಪಾನ ಮಾಡಲ್ವೋ ಅಲ್ಲಿಯವರೆಗೂ ಇಂತಹ ಪ್ರಕರಣಗಳು ನಡೀತಾನೆ ಇರುತ್ತೆ. ಇವತ್ತು ಪುಣೆಯ ಈ ಹೆಣ್ಣುಮಗಳು, ನಾಳೆ ಇದೇ ಸ್ಥಾನದಲ್ಲಿ ನಿಮ್ಮ ಮನೆಯ ಹೆಣ್ಣುಮಗಳು ಇರ್ಬೋದು. ಹುಷಾರು. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಒಂದು ಲೈಕ್ ಕೊಡಿ. ಹಾಗೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.